ನಮಸ್ಕಾರ ಹಿರಿಯರಿಗೂ ಕಿರಿಯರಿಗೂ ಶರಣ ಶರಣಾರ್ಥಿ. ಶ್ರೀ ಮಲ್ಲಿಕಾರ್ಜುನ್ ದೇವಸ್ಥಾನ, ರಾಜಾಪುರ ಕಾಲನಿ. ನೀಲ್ಕಂಠ ಅವರು ಹೇಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ, ಚೆನ್ನಾಗಿದೆ, ಶುಭವಾಗಲಿ. ನೋಡಿ, ಸರಿಯಾಗಿ ಮಾಹಿತಿ ನೋಡಿ ಹೇಗೆ ದಾರಿ ತೋರಿಸ್ತಾರೆ ನೋಡಿ, ಚೆನ್ನಾಗಿ ತಿಳ್ಕೊಳ್ಳಿ, ಶುಭವಾಗಲಿ, ತುಂಬ ಧನ್ಯವಾದಗಳು. ನೋಡಿ, ಸರಿಯಾಗಿ ದಾರಿ ತೋರಿಸ್ತಾರೆ, ತುಂಬ ಚೆನ್ನಾಗಿ ನೋಡಿ. ಸರಿ, ಒಳ್ಳೆಯದಾಗಲಿ, ಶುಭವಾಗಲಿ, ನಿಮಗೂ ಶುಭವಾಗಲಿ, ನಮಗೂ ಶುಭವಾಗಲಿ, ತುಂಬ ಧನ್ಯವಾದ. ನೋಡಿ, ಮಾಹಿತಿಯನ್ನು ಹೇಗೆ ಸರಿಯಾಗಿ ತಿಳಿಸ್ಕೊಡ್ತಾರೆ ನೋಡಿ, ಹೇಗಿದೆ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ, ಸರಿ, ಒಳ್ಳೆಯದಾಗಲಿ. ನೋಡಿ, ನೋಡಿ ಹೇಗೆ ಸರಿಯಾಗಿ ತಿಳಿಸ್ಕೊಡ್ತಾರೆ. ನೋಡಿ, ಬಂತು ನೋಡಿ ದೇವಸ್ಥಾನ, ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಕಲ್ಯಾಣ ಮಂಟಪ. ನೋಡಿ, ಸರಿಯಾಗಿ ದಾರಿ ತೋರಿಸ್ತಾರೆ, ಹೇಗೆ ಮಾಹಿತಿ ತೋರಿಸ್ತಾರೆ ನೋಡಿ, ತುಂಬ ಚೆನ್ನಾಗಿದೆ. ನಾವು ನೋಡ ಬಂದೀವಿ, ನೀವು ನೋಡಿ ಬನ್ನಿ, ತುಂಬ ಶುಭವಾಗಲಿ, ಧನ್ಯವಾದಗಳು. ಹೇಗೆ ಸರಿಯಾಗಿ ತೋರಿಸ್ತಾರೆ ನೋಡಿ. ನೋಡಿ, ಈ ನೋಡಿ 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 ಹೇಗೆ ತೋರಿಸ್ತಾರೆ ಮಾಹಿತಿಯನ್ನು. ನೋಡಿ, ಹೇಗೆ ತೋರಿಸ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಬಂತು ನೋಡ್ರಿ ದೇವಸ್ಥಾನ, ಶುಭವಾಗಲಿ. ನೋಡಿ, ನೋಡಿ ಹೇಗೆ ಕರ್ಕೊಂಡ್ರು. ನೋಡಿ, ತುಂಬ ಚೆನ್ನಾಗಿದೆ. ಭೂಮಿ ಒಳಗ ದೇವಸ್ಥಾನ ನಾ ಇವತ್ತೊಂದು ತೋರಿಸ್ತೇನೆ. ಇದು ಎಲ್ಲದ ಅಂದ್ರ ನಮ್ಮ ಕಲಬುರಗಿ ನಗರದೊಳಗ ರಾಜಾಪುರ ಕಾಲನಿ ಬರ್ತದ. ಕಾಲನಿ ಒಳಗ ಮಲ್ಲಿಕಾರ್ಜುನ ದೇವಸ್ಥಾನ ನೋಡ್ಲಕ್ಕ ಕಾಣಿಸ್ತಾರೆ. ನೋಡ್ರಿ, ಈ ದೇವಸ್ಥಾನ ಏನೆಲ್ಲ ಸಾವಿರಾರು ವರ್ಷ ಇತಿಹಾಸ ಕೂಡ ಅದಾರೆ. ಎಕ್ಸಾಕ್ಟ್ಲಿ ಯಾವಾಗಿಂದು ಅದ ಅಂತ ಹೇಳಿ ಯಾರಿಗೂ ಗೊತ್ತಿಲ್ರಿ. ನೋಡಿ, ಈ ದೇವಸ್ಥಾನ ನೋಡತ್ತಿರಲ್ಲ, ಇದು ಈ ಕಡೆ ಈ ಕಡೆ ಕಟ್ಟಿದ ಅದಾರೆ, ಗೋಪುರ ಕಟ್ಟಿದೆ ಅದಾರೆ. ನೋಡಿ ಹೇಗೆ ತೋರಿಸ್ಕೊಡ್ತಾರೆ. ನೋಡ್ರಿ, ನೋಡಿ ಮಾಹಿತಿಯನ್ನು ಹೇಗೆ ಸುತ್ತಮುತ್ತ ತೋರಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ದೇವಸ್ಥಾನ ನೋಡಿ. ಭಗವಂತ ಶರಣು ಶರಣಾರ್ಥಿ. ನೋಡಿ, ಈ ಕೆಳಗಡೆ ತೋರಿಸ್ತಾರೆ. ಒಳಗಿಂದು ಕೆಳಗಡೆ ಇರೋದು ಗವಿ ಮಾತ್ರ ಮೊದಲಿಂದು ಅದಾರೆ. ಇದು ಏನಂತಾರ, ಇದು ಈ ಕಡೆ ಈ ಕಡೆ ಇಳಿಲಕ ಕಷ್ಟ ಹೇಳಿ ಇಟ್ಟಂಗಿ ಮೆಟ್ಟಲುಗಳು ಮಾಡಿರಿ. ಬಟ್ ಈ ಕಡೆ ಈ ಕಡೆ ಮಾಡ್ಯಾರ್ರಿ. ಮೊದಲಿನಂಗ ಇಲ್ಲ. ಮೊದಲಿನಂಗೆ ಮಾತ್ರ ಯಾವ ಕಷ್ಟ ಮಾತ್ರ ಐತ್ರಿ. ಆಗ ಕೆಳಗಿಳಿದು ಹೋದಾಗ ಇಲ್ಲಿ ಲಿಂಗ ನೋಡಕ್ ಕಾಣಿಸ್ತಾರೆ ನೋಡ್ರಿ. ಮತ್ತು ನೋಡ್ರಿ, ಬಸವಣ್ಣ ಲಿಂಗ, ಸರ್ಪ ಮೂರ್ತಿಗಳು ಕಾಣಿಸ್ತಾವ್ರಿ. ನೋಡ್ರಿ, ತೋರ್ಸತ್ತಿದ್ದಾರೆ. ನೋಡಿ, ಹೇಗೆ ಮಾಹಿತಿಯನ್ನು ಹೇಳುತ್ತಿದ್ದಾರೆ, ತೋರಿಸ್ಕೊಡ್ತಾರೆ ಚೆನ್ನಾಗಿ. ಶುಭವಾಗಲಿ. ನೋಡಿ. ಟೋಟಲಿ ಲೈಫ್, ಟೋಟಲಿ ಫೈನಲಿ ಕೆಳಗೆ ಹೋದಂಗ ಮೇಲೆ ಲಿಂಗದ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ನೋಡ್ಲಕ್ಕ ಕಾಣಿಸ್ತಾರೆ. ಇದು ತೋರಿಸ್ತಾರೆ ನೋಡ್ರಿ. ನೋಡ್ರಿ, ಹೇಗೆ ಮಾಹಿತಿಯನ್ನು ತೋರಿಸ್ತಾರೆ. ನೋಡ್ರಿ ಮಾಹಿತಿ. ಲಿಂಗದ ಮೇಲೆ ಸರಿ ನೋಡ್ರಿ. ಖರೆ ಬಟ್ ದೇವ್ರ ಗೊತ್ತಿಲ್ಲ. ಬಟ್ ಕಂಗಲ್ ಹೇಳಿ ಬಗ್ಗೆ ಅದರ ಶಿವ ಅನ್ಬೋದು. ಅದರ ಮೇಲೆ ದೇವ್ರ ಬಾಜು ಒಂದು ಬಾವಿ ಕಾಣಿಸ್ತದೆ ನೋಡ್ರಿ. ಕಪ್ಪಗೈತೆಲ್ಲ ಹೋಯ್ತಲ್ರಿ, ಲೈಟ್ ಇದ್ದಿಲ್ಲ, ಟಾರ್ಚ್ ಕಾಣಿಸ್ಲಿಲ್ರಿ, ಸಾರಿ. ಈ ಕಡೆ ಒಳಗಿಂದು ಹೊರಗಿಂದ ಒಂದು ಬಾವಿ ಇದೆ ರೀ. ಇದು ಹೊರಗಿಂದು ಎರಡು ರೂಟ್ ಅವ. ಮೊದಲಿನ ನೋಡ್ಲಕ್ಕ ಬಾವಿ ಕೂಡ ಭಾಳಷ್ಟು ಹಳೆಯದದ ರೀ. ಆ್ಯಂಡ್ ನೀರು ಕೂಡ ಸ್ವಲ್ಪ ಬತ್ತಿ ಹೋಗ್ಯಾವ ರೀ. ಆದ್ಮೇಲೆ ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಾದ್ರೆ ಶ್ರಾವಣ ಜಾತ್ರೆ ಇಲ್ಲಿ ಆತಂತ ಮತ್ತು ಮುಂದೆ ಮಾಡ್ಯಾರ್ರಿ. ಎರಡು ದಾರಿ ಅವ ರೀ, ಹೋಲಕ್ಕೊಂದು ಬರ್ಲಕ್ಕೊಂದು ಕಷ್ಟ ಆತಂತಂದು ಇದು ಎರಡು ದಾರಿ ಮಾಡ್ಯಾರ್ರಿ. ಹೋಲಕ್ಕೊಂದು, ಹೋಗುವುದೊಂದು ಬರುವುದೊಂದು ದಾರಿ ಮಾಡ್ಯಾರ್ರಿ. ಇದು ಕೂಡ ನೀವು ಇಲ್ಲಿ ನೋಡ್ಬೋದು. ನೋಡ್ರಿ, ಎಷ್ಟು ಚೆನ್ನಾಗಿದೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದಾರೆ ಸರಿಯಾಗಿ. ನೋಡ್ರಿ, ಸರಿ ನೋಡಿ ಮಾಹಿತಿಯನ್ನು ಈ ವಿಡಿಯೋ ತೋರಿಸ್ತಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ, ಶುಭವಾಗಲಿ. ನೋಡ್ರಿ, ನೀವು ನೋಡಿ ಬನ್ನಿ, ನಾವು ನೋಡಿ ಬಂದೀವಿ. ಚೆನ್ನಾಗಿದೆ, ಶುಭವಾಗಲಿ. ಸರಿ, ಒಳ್ಳೆ ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಮಾಹಿತಿಯನ್ನು. ಇದು ಒಳಗಡೆ ಅಂದ್ರೆ ಇಲ್ಲಿ ಕಾಣಿಸ್ತಾವ್ರ ಕತ್ತಲ ಲೈಟ್ ಕಾಣಿಸಲ್ರಿ, ಬಾವಿ ಕತ್ತಲದ ರೀ, ಸಾರಿ. ನೋಡ್ರಿ, ಕಮಾನ್ ಫೋಟೋ ತೋರಿಸ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ. ಹೇಗೆ ಏನು ತೋರಿಸಿದ್ದಾರೆ ಮಾಹಿತಿಯನ್ನು, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡ್ರಿ ಹೇಗೆ ನೋಡಿ ಗೇಟ್, ಸರ್ಪ, ನೋಡ್ರಿ, ಭಗವಂತ, ನೋಡ್ರಿ, ಸರಿ ಎಲ್ಲ ತೋರಿಸಿದ್ದಾರೆ. ಬೋರ್ಡ್ ಮ್ಯಾಗಿದ್ದು ಎಲ್ಲ ಹೆಸರುಗಳು ಎಲ್ಲ ನೋಡಿ ಎಷ್ಟು ಸ್ವಚ್ಛ ಇದೆ, ಕ್ಲೀನ್ ಇದೆ ನೋಡಿ, ಹೇಗೆ ಇಟ್ಟಿದ್ದಾರೆ ನೀಟಾಗಿ, ಒಳ್ಳೆ ಮಾಹಿತಿಯನ್ನು ಸರಿಯಾಗಿ ತೋರಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ಮಾಹಿತಿಯನ್ನು ಹೇಗೆ ಸರಿಯಾಗಿ ತೋರಿಸಿದ್ದಾರೆ ನೋಡಿ, ಎಲ್ಲ ಮಾಹಿತಿಯನ್ನು ತುಂಬ ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಸರಿಯಾಗಿ ಒಳ್ಳೆ ಶುಭವಾಗಲಿ, ತುಂಬ ಧನ್ಯವಾದಗಳು. ನೋಡಿ ಯಾವ ರೀತಿಯನ್ನು ತೋರಿಸಿದ್ದಾರೆ ಎಲ್ಲ ಕಡೆ ಸುತ್ತಮುತ್ತ ನೋಡಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ನೋಡಿ ನೋಡಿ ಸರಿ, ಒಳ್ಳೆ ಮಾಹಿತಿಯನ್ನು ತೋರಿಸ್ಕೊಟ್ಟಿದ್ದಾರೆ ನೋಡಿ. ಸರಿ, ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಸರಿ, ಒಳ್ಳೆಯದು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಸರಿಯಾಗಿ. ನೋಡಿ ನೋಡಿ ಕೆಳಗಡೆ ಇಳಿಯುವುದು. ಕೆಳಗಡೆ ದೇವಸ್ಥಾನದ ಲಿಂಗ ಬಸವಣ್ಣ ನೋಡಿ, ಎಷ್ಟು ಚೆನ್ನಾಗಿದೆ. ಶುಭವಾಗಲಿ. ಕೆಳಗಡೆ ಇಳಿಯುವುದು ಚಿಡಿಯುವುದು ನೋಡಿ ಎಷ್ಟು ಸರಿಯಾಗಿದೆ. ಮೆಟ್ಟಲುಗಳು ತುಂಬ ಚೆನ್ನಾಗಿವೆ. ನೋಡಿ ತುಂಬ ಚೆನ್ನಾಗಿದೆ. ಸರಿ, ಶುಭವಾಗಲಿ. ನೋಡಿ ಕೆಳಗಡೆ ಒಂದು ಚಿಡಿಗಳು ತುಂಬ ಚೆನ್ನಾಗಿವೆ. ನೋಡಿ ಎಷ್ಟು ಚೆನ್ನಾಗಿವೆ. ನೋಡಿ ಎಷ್ಟು ಪೂಜೆ ಮಾಡಿದ್ದಾರೆ, ಸರಿಯಾಗಿ ಒಳ್ಳೆಯದು, ತುಂಬ ಶುಭವಾಗಲಿ. ನೋಡಿ ಚೆನ್ನಾಗಿದೆ. ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಪೂಜೆ ಚೆನ್ನಾಗಿ ಮಾಡಿದ್ದಾರೆ ಸರಿಯಾಗಿ. ಶುಭವಾಗಲಿ. ನೋಡಿ ತುಂಬ ಚೆನ್ನಾಗಿದೆ. ಕಮಾನ್ ಫೋಟೋ. ಶುಭವಾಗಲಿ. ಶರಣ ಶರಣಾರ್ಥಿ ಕುಟುಂಬ.